ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಸ್ವಾಮಿ ವಿವೇಕಾನಂದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಯಾವುದೇ ಎಕ್ಸಾಮ್ನಲ್ಲಿ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದಂಥ ಪತ್ರಿಕೆ ಆಗಿರ್ಬೋದು, ಅವರ ಕೃತಿಗಾಗಿರ್ಬೋದು, ಅವರ ಜನನ, ಅದೇ ರೀತಿಯಾಗಿ ಅವರ ತಂದೆ ತಾಯಿ ಹೆಸರು ಕೂಡ ಕೇಳ್ತಾರೆ. ಅದರಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಪ್ರಮುಖ ಆದಂಥ ವ್ಯಕ್ತಿಯಾಗಿದ್ದಾರೆ. ಇವ್ರದ್ದು ಹಲವಾರು ಬಾರಿ ಇವರ ಮೇಲೆ ಕ್ವಶನ್ ಬಂದವ, ಅದಕ್ಕೆ ಈ ಒಂದು ಟಾಪಿಕ್ನ ತಂದಿದ್ದೀನಿ ನಾನು. ಹಾಗಾದರೆ ಬನ್ನಿ ಸ್ನೇಹಿತರೆ, ಶುರು ಮಾಡೋಣ. ಮೊದಲನೇದಾಗಿ ಸ್ವಾಮಿ ವಿವೇಕಾನಂದರ ಬಗ್ಗೆ ದತ್ತ. ಇವರ ಬಾಲ್ಯದ ಒಂದು ಹೆಸರೇನೆಂದರೆ ನರೇಂದ್ರನಾಥ್ ದತ್ತ. ಇವರ ತಂದೆ ವಿಶ್ವನಾಥ್ ದತ್ತ ಇರ್ತಾರೆ. ಅದೇ ರೀತಿಯಾಗಿ ತಾಯಿ ಭುವನೇಶ್ವರಿ ದೇವಿ. ಪ್ರತಿ ವರ್ಷ ಏನು ಮಾಡ್ತಾರೆ ಅಂದರೆ ಈ ಒಂದು ಇವರ ಜನ್ಮದಿನದ ಅಂಗವಾಗಿ ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ರಾಷ್ಟ್ರೀಯ ಯುವ ದಿನಾಚರಣೆ ಯಾವಾಗಂದರೆ ಜನವರಿ 12ನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಮೊನ್ನೆ ಕೂಡ ಇದೇ ವರ್ಷದ 2026ರ ಒಂದು ಜನವರಿ 12ನೇ ತಾರೀಕು ಕೂಡ ಈ ಒಂದು ಯುವ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ ನೋಡಿ. ಅದೇ ರೀತಿಯಾಗಿ ಇವರು ಒಂದು ಗುರು ಇದ್ದಾರೆ. ಗುರು ಯಾರಂದರೆ ಶ್ರೀ ರಾಮಕೃಷ್ಣ ಪರಮಹಂಸರು ಈ ಒಂದು ಸ್ವಾಮಿ ವಿವೇಕಾನಂದರ ಗುರುವಾಗಿರ್ತಾರೆ ನೋಡ್ರಿ. ನರೇಂದ್ರನಾಥ್ ದತ್ತ ಅವರ ಜೀವನದ ಮಹಾನ್ ತಿರುವು ಅವರು ಗುರುಗಳು ಭೇಟಿ ಮಾಡಿದ್ದಾಗಿದೆ. ಅವರ ಗುರುಗಳು ಬೋಧನೆ ಯಾವುದಪ್ಪ ಅಂತಂದರೆ ಜೀವನವೇ ಶಿವ ಎಂಬುದು ಏನಪ್ಪ ಅಂತಂದರೆ ರಾಮಕೃಷ್ಣ ಪರಮಹಂಸರ ಒಂದು ಬೋಧನೆಯಾಗಿರ್ತದೆ ನೋಡ್ರಿ. ಈ ಒಂದು ತತ್ವದ ಮೇಲೆ ಏನಪ್ಪ ಅಂತಂದರೆ ಸ್ವಾಮಿ ವಿವೇಕಾನಂದ ಅಂದರೆ ಸ್ವಾಮಿ ವಿವೇಕಾನಂದರ ಒಂದು ಗುರು ಯಾರಂದರೆ ಶ್ರೀ ರಾಮಕೃಷ್ಣ ಪರಮಹಂಸರು. ಅದೇ ರೀತಿಯಾಗಿ ಮುಂದೆ 1893ರಲ್ಲಿ ಒಂದು ಚಿಕಾಗೋ ಭಾಷಣ ಕೂಡ ಮಾಡುತ್ತಾರೆ. ಯಾವಾಗ ಒಂದು ಸರ್ವಧರ್ಮ ಸಮ್ಮೇಳನ ನಡೀತದ, ಈ ಒಂದು ಚಿಕಾಗೋ ಭಾಷಣ ಮಾಡುತ್ತಾರೆ. World Parliament of Religions September 11, 1893ರಲ್ಲಿ ಇದು ನಡೀತದೆ ನೋಡ್ರಿ. ಭಾರತದ ಸನಾತನ ಧರ್ಮ ಮತ್ತು ಸಂಸ್ಕೃತಿಯ ಹಿರಿಮೆಯನ್ನು ಜಗತ್ತಿಗೆ ಪರಿಚಯಿಸಿದ ಐತಿಹಾಸಿಕ ಕ್ಷಣವಿರ್ತದೆ. ಆ ಒಂದು ಕ್ಷಣದಲ್ಲಿ ಆ ಒಂದು ಸಭೆಯಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಭಾಷಣ ಹೇಳ್ತಾರೆ. ಅದು ಮೊದಲ ಮಾತು ಏನಾಗಿರ್ತಂದ್ರೆ, ನನ್ನ ಸೋದರ ಸೋದರಿಯರೇ ಅಂತ ಎಂಬುದು ಅವರ ಒಂದು ಮೊದಲ ಭಾಷಣ ಆಗಿರ್ತದೆ ನೋಡ್ರಿ. 1893ರಲ್ಲಿ ಈ ಒಂದು ಶಿಕಾಗೋ ಭಾಷಣ ಮಾಡುತ್ತಾರೆ ಅವರು, ಸೆಪ್ಟೆಂಬರ್ 11ನೇ ತಾರೀಕು. ಇದು ಒಂದು ಕ್ವಶನ್ ಆಗಿದೆ ನೋಡಿ. ಇದು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಆಗಿತ್ತು ಇದ್ರ ಮೇಲೆ. 1893 ಸೆಪ್ಟೆಂಬರ್ 11ನೇ ತಾರೀಕು ಇವರು ಶಿಕಾಗೋ ಭಾಷಣ ಮಾಡುತ್ತಾರೆ. ಅದೇ ರೀತಿಯಾಗಿ ಇವರ ಒಂದು ಪ್ರಮುಖ ಸಂಸ್ಥೆಗಳು ಅದರ ಬಗ್ಗೆ ನೋಡೋದಾದರೆ, ರಾಮಕೃಷ್ಣ ಮಿಷನ್ ಏನಪ್ಪ ಅಂತಂದರೆ, ಇದು 1897ರಲ್ಲಿ ಈ ರಾಮಕೃಷ್ಣ ಮಿಷನನ್ನು ಪ್ರಾರಂಭ ಮಾಡ್ತಾರೆ, ಮೇ 1ನೇ ತಾರೀಕು 1897ರಲ್ಲಿ. ಅದೇ ರೀತಿಯಾಗಿ ಬೇಲೂರು ಮಠ ಕೂಡ ಸ್ಥಾಪನೆ ಮಾಡ್ತಾರೆ. 1898ರಲ್ಲಿ ಬೇಲೂರು ಮಠವನ್ನು ಕೂಡ ಸ್ಥಾಪನೆ ಮಾಡುತ್ತಾರೆ. ಎಲ್ಲಿ ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಇದನ್ನು ಸ್ಥಾಪನೆ ಮಾಡುತ್ತಾರೆ ನೋಡಿ. ರಾಮಕೃಷ್ಣ ಮಠ ಮತ್ತು ಮಿಷನ್ ವೆಸ್ಟ್ ಇನ್ ಬೆಂಗಾಲ್ ಅಂತಿದೆ ಹೆಡ್ ಕ್ವಾರ್ಟರ್ಸ್. ರಾಮಕೃಷ್ಣ ಮಠ ಅಂತ ಮತ್ತು ಬೇಲೂರು ಇದು ಎಲ್ಲಿ ಕಂಡು ಬರ್ತಂದರೆ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರ್ತದೆ. 1898ರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ ನೋಡ್ರಿ ಬೇಲೂರು ಮಠವನ್ನು. ಅದೇ ರೀತಿಯಾಗಿ ವೇದಾಂತ ಸೊಸೈಟಿ ಈ founded in New York in 1894. ನ್ಯೂಯಾರ್ಕ್ನಲ್ಲಿ ಇದು ಕಂಡು ಬರ್ತದೆ. ಇದು 1894ರಲ್ಲಿ ಇದು ಮಾಡ್ಯಾರ. Spread in Indian spiritual knowledge in the West. ಆ ಒಂದು ವೇದಾಂತ ಸೊಸೈಟಿಯನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ ಇಲ್ಲಿ ನ್ಯೂಯಾರ್ಕ್ನಲ್ಲಿ 1894ರಾಗ. ಅದ್ವೈತ ಆಶ್ರಮ, ಅದ್ವೈತ ಆಶ್ರಮ ನೋಡಿ, ಇದೆಲ್ಲಪ್ಪ ಅಂತಂದರೆ ಇದಿರುವುದೆಲ್ಲಿ ಮಾಯಾವತಿಯಲ್ಲಿದೆ. ಇದು 1899ರಲ್ಲಿ ಮಾಡ್ರೇಷನ್ ಆ್ಯಂಡ್ ಪಬ್ಲಿಷಿಂಗ್ ಮಾಡ್ತಾರೆ ನೋಡ್ರಿ 1899ರಲ್ಲಿ ಅಶ್ವತ್ಥ ಆಶ್ರಮ. ಅದೇ ರೀತಿಯಾಗಿ ಇವರ ಒಂದು ಪ್ರಮುಖ ಸಾಹಿತ್ಯ ಮತ್ತು ಕೃತಿಗಳ ಮೇಲೆ ಹಲವಾರು ಬಾರಿ ಎಕ್ಸಾಮ್ ಕೇಳಿದ್ದಾರೆ ನೋಡಿ. ಕೃತಿ ಹೆಸರುಗಳು ಮತ್ತು ವಿಷಯಗಳು ಕೊಟ್ಟಿದ್ದಾರೆ. ಅವರ ಪ್ರಮುಖ ಕೃತಿಗಳು ಯಾವಂದರೆ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ. ಯಾವುವು ನಾಲ್ಕು ಬರ್ತವೆ. ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಎಂಬುದು ಇವರ ಪ್ರಮುಖ ಕೃತಿಗಳಾಗಿವೆ ನೋಡಿ. ಅದೇ ರೀತಿಯಾಗಿ Literature for Colombo of Almora ಇದು ಕೂಡ ಇವರೊಂದು ಕೃತಿಯಾಗಿದೆ. ಇವು ಏನಪ್ಪ ಅಂತಂದರೆ ಈ ಒಂದು ವಿಷಯಗಳಿಗೆ ಸಂಬಂಧಿಸಿದೆ ನೋಡಿ. Control of mind and physics force, Selfless service and duty as worship. ಈ ರೀತಿಯಾಗಿ ಕರ್ಮಯೋಗ ಇದಕ್ಕೆ ಸಂಬಂಧಿಸಿದೆ. Rajayoga, control of the mind and physics ಫೋರ್ಸ್ಗೆ, ಈ ರೀತಿಯಾಗಿ ಈ ಒಂದು ವಿಷಯಗಳ ಮೇಲೆ ಇವರ ಒಂದು ಕೃತಿಗಳು ಸಂಬಂಧಿಸಿವೆ ನೋಡಿರಿ. ಇವರ ಕೃತಿಗಳು ಯಾವಂದರೆ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ. ಇವು ಗೊತ್ತಿದ್ರೆ ಸಾಕು. ಅದೇ ರೀತಿಯಾಗಿ ಇವರ ಒಂದು ಪ್ರಮುಖ ಪತ್ರಿಕೆಗಳ ಮೇಲೆ ಕೂಡ ಪ್ರಶ್ನೆ ಆಗುತ್ತದೆ. ಇವರ ಒಂದು ಮೊದಲ ಪತ್ರಿಕೆ ಯಾವುದಂದರೆ ಪ್ರಬುದ್ಧ ಭಾರತ. ಪ್ರಬುದ್ಧ ಭಾರತ ಇದು ಇಂಗ್ಲೀಷ್ನಲ್ಲಿ ಅದ. 1896ರಲ್ಲಿ ಇದನ್ನು ಪಬ್ಲಿಷ್ ಮಾಡ್ತಾರೆ ನೋಡ್ರಿ. 1896ರಲ್ಲಿ ಈ ಒಂದು ಪ್ರಬುದ್ಧ ಭಾರತ ಎಂಬ ಒಂದು ಪತ್ರಿಕೆಯನ್ನು ಪಬ್ಲಿಷ್ ಮಾಡಿದಂಥ ವ್ಯಕ್ತಿ ಯಾರಂದರೆ ಸ್ವಾಮಿ ವಿವೇಕಾನಂದರು. ಅದೇ ರೀತಿಯಾಗಿ ಉದ್ಬೋಧನವನ್ನು ಕೂಡ ಇವರೇ ಪಬ್ಲಿಷ್ ಮಾಡ್ತಾರೆ. ಉದ್ಬೋಧನ ಇದೇನಪ್ಪ ಅಂತಂದರೆ ಬಂಗಾಳಿ ಭಾಷೆಯಲ್ಲಿ ಇದೆ. ಇದು ಕೂಡ 1899ರಲ್ಲಿ ಇದು ಪಬ್ಲಿಷ್ ಆಯ್ತು ನೋಡ್ರಿ. ಪ್ರಬುದ್ಧ ಭಾರತ 1896ರಲ್ಲಿ ಪಬ್ಲಿಷ್ ಆದರೆ 1896ರಲ್ಲಿ ಇದು ಪಬ್ಲಿಷ್ ಆಗ್ತದೆ, ಅಂದರೆ ಜಾರಿ ಮಾಡ್ತಾರಪ್ಪ. ಅದೇ ರೀತಿಯಾಗಿ ಈ ಒಂದು ಉದ್ಬೋಧನ 1899ರಲ್ಲಿ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಎಲ್ಲಿ ಉದ್ಬೋಧನ ಎಂಬುದು ಬಂಗಾಳಿ ಭಾಷೆಯಲ್ಲಿದೆ, ಪ್ರಬುದ್ಧ ಭಾರತ ಎಂಬುದು ಇಂಗ್ಲೀಷ್ ಭಾಷೆಯಲ್ಲಿದೆ ನೋಡಿ. ಇವರ ಒಂದು ಪ್ರಮುಖ ಪತ್ರಿಕೆ ಆಗಿರ್ತವೆ. ಇದರ ಮೇಲೆ ಪ್ರಶ್ನೆ ಆಗ್ತದೆ. ಉದ್ಬೋಧನ ಮತ್ತು ಪ್ರಬುದ್ಧ ಭಾರತ ಎರಡೇ ಒಂದು ಪತ್ರಿಕೆ ನೋಡ್ರಿ. ಇವರ ಒಂದು ಪತ್ರಿಕೆಗಳು ಎಷ್ಟವ? ಎರಡು ಪತ್ರಿಕೆಗಳಿದ್ದಾವೆ, ಎರಡೇ ಪತ್ರಿಕೆ ಅವ. ಅದೇ ರೀತಿಯಾಗಿ ಇವರ ಪ್ರಮುಖ ತತ್ವ ಕೂಡ ನಾವು ನೋಡಬಹುದು. ಇವೇನು ಇಂಪಾರ್ಟೆಂಟ್ ಇಲ್ಲ, ಆದರೂ ಕೂಡ ನೋಡಿ ತತ್ವಗಳು. ಇವರು ನವ ವೇದಾಂತ ಎಂಬ ಒಂದು ತತ್ವವನ್ನು ಇವರು ಪಾಲಿಸ್ತಾರೆ ನೋಡ್ರಿ. Daridra Narayana, education, strength is life, weakness is death. ಈ ರೀತಿಯಾಗಿ ಹೇಳಿಕೆಯನ್ನು ನೀಡ್ತಾರೆ ನೋಡ್ರಿ. Strength is life, weakness is death ಎಂಬ ಒಂದು ಹೇಳಿಕೆಯನ್ನು ಕೂಡ ಹೇಳುತ್ತಾರೆ. Worship of God thought serving the poor. ಈ ರೀತಿಯಾಗಿ ಕೂಡ ದರಿದ್ರ ನಾರಾಯಣದಲ್ಲಿ ಇವರು ಈ ಒಂದು ಮಾತು ಹೇಳುತ್ತಾರೆ. ಆ ಒಂದು ಎಜುಕೇಷನ್, ಸ್ಟ್ರೆಂತ್ ಅದರ ಬಗ್ಗೆ ಈ ಒಂದು ತತ್ವಗಳನ್ನು ಕೂಡ ಹೇಳಿದ್ದಾರೆ ನೋಡ್ರಿ. ಪ್ರತಿ ವರ್ಷ ಏನು ಮಾಡ್ತಾರೆ ಅಂದರೆ ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಮಾಡ್ತಾರೆ ನೋಡ್ರಿ. Youth day, national youth day ಯಾವಾಗ ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಜನವರಿ 12ನೇ ತಾರೀಕರಂದು ನ್ಯಾಷನಲ್ ಯೂತ್ ಡೇಯನ್ನು ಆಚರಣೆ ಮಾಡಲಾಗುತ್ತದೆ. ಇದು ಯಾವಾಗಿಂದ ಒಂದು ಯೂತ್ ಡೇಯನ್ನು ಆಚರಣೆ ಮಾಡ್ತಿದ್ದಾರೆ ಅಂದರೆ 1984ರಿಂದ ಈ ಒಂದು ಪ್ರತಿ ವರ್ಷ ರಾಷ್ಟ್ರೀಯ ಯುವಕರ ದಿನಾಚರಣೆಯನ್ನು ಮಾಡುತ್ತಾರೆ. 1984ರ ಒಂದು ಸಮಯದಲ್ಲಿ ಭಾರತ ಸರ್ಕಾರ ಏನು ಮಾಡ್ತದಂದರೆ ವಿವೇಕಾನಂದರ ಜನ್ಮದಿನವನ್ನು ರಾಷ್ಟ್ರೀಯ ಯುವ ದಿನವೆಂದು ಘೋಷಣೆಯನ್ನು ಮಾಡುತ್ತಾರೆ. ಯಾವಾಗ? 1984ರಲ್ಲಿ. 1984ರಲ್ಲಿ ಈ ಒಂದು ನ್ಯಾಷನಲ್ ಯೂತ್ ಡೇಯನ್ನು ಆಚರಣೆ ಮಾಡ್ತಾ ಬಂದಿದೆ ನೋಡಿ. ಇಲ್ಲಿವರೆಗೆ ಏನಪ್ಪ ಅಂತಂದರೆ ಇವು ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಿಸಿದ ಮಾಹಿತಿ ಆಗಿರುತ್ತೆ ನೋಡಿರಿ. ಕೊನೆಯದಾಗಿ ಏನಪ್ಪ ಅಂತಂದರೆ ಅವರ ಒಂದು ಸ್ಫೂರ್ತಿದಾಯಕ ನುಡಿಗಳು ಕೂಡ ನಾವು ಕೇಳಬಹುದು. ಅವರ ಒಂದು ಸ್ಫೂರ್ತಿದಾಯಕ ನುಡಿ ಏನಪ್ಪ ಅಂತಂದರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಒಂದು ಸ್ಫೂರ್ತಿದಾಯಕ ನುಡಿಯಾಗಿದೆ ನೋಡಿ. ನಾವು ಯಾವುದೇ ಒಂದು ಕೆಲಸನ ಮಾಡ್ತಿರ್ಬೇಕಾದ್ರೆ ಅದು ನಿರಂತರವಾಗಿ ನಡೀತಾ ಇರ್ಬೇಕು ನೋಡಿ. ನಿರಂತರವಾಗಿ ನಿರಂತರವಾಗಿ ಆ ಒಂದು ಕೆಲಸ ನಡೀತಿರಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಮಾತನ್ನು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಾವು ಕೂಡ ಈ ರೀತಿಯಾಗಿ ಮುಂದಿನ ಒಂದು ವರ್ಷಗಳಲ್ಲಿ ಒಂದು ಯಾವುದೋ ಗೌರ್ಮೆಂಟ್ ಜಾಬ್ ತೊಗೋಬೇಕಂದ್ರೆ ನಾವೇನು ಮಾಡ್ಬೇಕಂದ್ರೆ ಈಗ ಕಷ್ಟಪಡಲೇಬೇಕಾಗ್ತದೆ. ಅದಕ್ಕೆ ನಿದ್ದೆಯನ್ನು ಕಡಿಮೆ ಮಾಡಿ ಓದೋದನ್ನು ಜಾಸ್ತಿ ಮಾಡಿ. ಓಕೆ ಫ್ರೆಂಡ್ಸ್, ನೀವು ಕೂಡ ಈ ಒಂದು ಸ್ಫೂರ್ತಿದಾಯಕ ನುಡಿಗಳನ್ನು ನೋಡುತ್ತಾ ಜೊತೆಗೆ ಪರೀಕ್ಷಾ ದೃಷ್ಟಿಕೋನದಿಂದ ಇಂಪಾರ್ಟೆಂಟ್ ಏನೇನು ಇರ್ತದಂತ ನೋಡೋಣ ಬರ್ರಿ. ಪರೀಕ್ಷಾ ದೃಷ್ಟಿಕೋನ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಅದು ನೋಡ್ರಿ, ಏನಿರ್ಬೋದು. ಸುಭಾಷ್ ಚಂದ್ರ ಬೋಸ್ ಇವರನ್ನು ಆಧುನಿಕ ಭಾರತದ ನಿರ್ಮಾತೃ ಎಂದು ಕರೆದಿದ್ದಾರೆ. Maker of modern India Subhash Chandra Bose ಅವ್ರು ಏನು ಹೇಳ್ತಾರೆ ಅಂದರೆ, ಈ ಒಂದು ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಮಾಹಿತಿ ಮಾತು ಹೇಳ್ತಾರೆ. ಏನಂದರೆ, ಸ್ವಾಮಿ ವಿವೇಕಾನಂದರು ಆಧುನಿಕ ಭಾರತ ನಿರ್ಮಾತೃ ಅಂತ ಮಾತನ್ನು ಹೇಳಿದಂಥ ವ್ಯಕ್ತಿ ಯಾರಂದರೆ ಸುಭಾಷ್ ಚಂದ್ರ ಬೋಸ್. ಇದು ಕೂಡ ಕೇಳ್ಬೋದು ನೋಡ್ರಿ. ಅದೇ ರೀತಿಯಾಗಿ ಈ ಒಂದು ರಾಕ್ ಮೆಮೋರಿಯಲ್ದಲ್ಲಿ ಕಂಡು ಬರ್ತದೆ. ಎಲ್ಲಿ? ಕನ್ಯಾಕುಮಾರಿಯ ವಿವೇಕಾನಂದ ರಾಕ್ ಮೆಮೋರಿಯಲ್ 1970ರಲ್ಲಿ ಪೂರ್ಣಗೊಂಡಿದೆ. ರಾಕ್ ಮೆಮೋರಿಯಲ್ ಎಲ್ಲಿ ಕಂಡು ಬರ್ತದೆ ಅಂದರೆ ಕನ್ಯಾಕುಮಾರಿಯಲ್ಲಿ ಕಂಡು ಬರ್ತದೆ. ವಿವೇಕಾನಂದ ರಾಕ್ ಮೆಮೋರಿಯಲ್ ಇದು 1970ರಲ್ಲಿ ಪೂರ್ಣಗೊಂಡಿದೆ ನೋಡಿ. ಅದೇ ರೀತಿಯಾಗಿ ಇವರ ಒಂದು ಸಾವು ಯಾವಾಗ, ಮರಣ ಯಾವಾಗ ಹೊಂದಿದ್ರು ಅಂದರೆ 1902 ಜುಲೈ 4ರಂದು ಇವರು ಮರಣ ಹೊಂದುತ್ತಾರೆ ನೋಡ್ರಿ. 1902 ಜುಲೈ 4ನೇ ತಾರೀಕು ಇವರು ಮರಣವನ್ನು ಹೊಂದುತ್ತಾರೆ. ಇವರ ವಯಸ್ಸು ಎಷ್ಟಪ್ಪ ಅಂತಂದರೆ 39 ವಯಸ್ಸಿರ್ತವೆ. ಯಂಗ್ ಏಜ್ ಅಂದರೆ ಒಂದು ಯಂಗ್ ಏಜ್ನಲ್ಲಿ ಮರಣ ಹೊಂದಿದಂಥ ವ್ಯಕ್ತಿಯಾಗಿದ್ದಾರೆ ಇವರು. 1902 ಜುಲೈ 4ನೇ ತಾರೀಕು.
Chicago return, founded Ramakrishna Mission. Immediately after his return to India 1897. ಯಾವಾಗಂದರೆ 1897ರಲ್ಲಿ ಏನಪ್ಪ ಅಂದರೆ ರಾಮಕೃಷ್ಣ ಮಿಷನ್ ಒಂದು ಕಾರ್ಯ ಮಾಡ್ತಿರ್ತಾರಲ್ಲ, ರಾಮಕೃಷ್ಣ ಮಿಷನನ್ನು ಚಿಕಾಗೋದಲ್ಲಿ ನಡೆಸ್ತಿರ್ತಾರೆ. ಆ ಒಂದು ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ ವಾಪಸ್ ಬರ್ತಾರೆ ಇವರು. ಯಾವಾಗ? 1897ರಲ್ಲಿ ಈ ಒಂದು ಚಿಕಾಗೋದಿಂದ ಇಂಡಿಯಾಗೆ ವಾಪಸ್ ಆಗ್ತಾರೆ ನೋಡ್ರಿ. ಇವೇನಪ್ಪ ಅಂತಂದರೆ ಈ ಒಂದು ಸ್ವಾಮಿ ವಿವೇಕಾನಂದರ ಬಗ್ಗೆ ಸಂಬಂಧಿಸಿದಂಥ ಪ್ರಮುಖ ಮಾಹಿತಿಯಾಗಿದ್ದವು. ಕೊನೆಯದಾಗಿ ಏನು ಹೇಳಬೇಕಾದ್ರೆ, ಸ್ವಾಮಿ ವಿವೇಕಾನಂದರ ತತ್ವಗಳು ಕೇವಲ ಪರೀಕ್ಷೆ ಮಾತ್ರವಲ್ಲ, ಜೀವನದ ಉದ್ಧಾರಕ್ಕೂ ಕೂಡ ದಾರಿದೀಪವಾಗಿವೆ ನೋಡಿ. ಈ ಒಂದು ಸ್ವಾಮಿ ವಿವೇಕಾನಂದರದ್ದು ನಾವು ಬರೀ ಪರೀಕ್ಷೆಗೆ ಮಾತ್ರ ಓದೋದಲ್ಲ, ಜೊತೆ ನಮ್ಮ ಜೀವನದಲ್ಲಿ ಕೂಡ ಇವರ ರೀತಿ ಒಂದು ಹಲವಾರು ಮಾಹಿತಿಗಳನ್ನು ನಾವು ಭೀ ಅಳವಡಿಸ್ಕೊಳ್ಬೇಕಾಗ್ತದೆ ಇವರ ತತ್ವಗಳನ್ನು. ಆಯಿತಾ? ಇಲ್ಲಿಗೆ ಎಲ್ಲರಿಗೂ thanks and ಧನ್ಯವಾದಗಳು ಫ್ರೆಂಡ್ಸ್. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಾಗಿ ಕಮೆಂಟ್ ಕೂಡ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ಲರಿಗೂ, ಬಾಯ್. Okay, thank.